Hi, welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು ಕೆಂಪು ರಾಜಗಿರಿ ಇರುತ್ತಲ್ಲ, ಅದರ ದಂಟು, ಕೆಳಗಿನ ದಂಟು ಬಿಸಾಕ್ತೀವಲ್ಲ ನಾವು, ಅದರಿಂದ ಚಟ್ನಿ ಮಾಡೋದು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಒಂದು ಚಮಚ ಎಣ್ಣೆಯಲ್ಲಿ ಸ್ವಲ್ಪ ಶೇಂಗಾ ಬೀಜ, ಕಡಲೆ ಕಡಲೆಬೇಳೆ, ಉದ್ದಿನಬೇಳೆ ಹುರ್ಕೊಂಡು ಈಗ ಹಾಕಿಕೊಂಡಿದ್ದೀನಿ. ಆಮೇಲೆ ಇಲ್ಲೇ ಉಳ್ ಈರುಳ್ಳಿ, ಒಂದು ಈರುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ತಾಳಿಸ್ತಾ ಇದ್ದೀನಿ. ತಾಳಿಸ್ಬಿಟ್ಟು ಇದ್ರ ಜೊತೆಗೇ ನಾ ಏನು ಮಾಡ್ತೀನಿ, ಈ ದಂಟೆ ಏನು ಹೆಚ್ಚಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊಂಡು ತಾಳಿಸ್ತಾ ಇದ್ದೀನಿ. ಆಮೇಲೆ ಇದರಲ್ಲಿ ನಾನು ಸ್ವಲ್ಪ ಹುಣಸೆ ಹಣ್ಣು ಹಾಕಿದ್ದೀನಿ ಹುಳಿಗೆ. ಇಲ್ಲಿ ಸೈಡ್ಗೆ ನಾನು ಅದೇ ಎಣ್ಣೆಯಲ್ಲಿ ಏನು ಮಾಡ್ತಾಯಿದ್ದೀನಿ, ಫ್ರೆಶ್ ಕೊಬ್ಬರಿ ತುಂಡುಗಳನ್ನು ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ ತಾಳಿಸ್ತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ಭರ್ಪೂರ್ ಹಿಂಗೆ ಹಾಕ್ಬೇಕು ನೀವು. ಹಿಂಗು ಸ್ವಲ್ಪ ಮುಂದಿದ್ರೇ ಇದು ತುಂಬ ರುಚಿ ಆಗ್ತದೆ. ಬೇಕಾದರೆ ನೀವು ಬೆಳ್ಳುಳ್ಳಿನ ಹಾಕ್ಕೋಬೋದು, ನಾನು ಹಾಕಿಲ್ಲ ಇಲ್ಲಿ. ನೋಡಿ, ಇದು ರಾಜಗಿರಿ ದಂಟಿಂದು ಚಟ್ನಿ ರೆಡಿಯಾಗಿದೆ. ಈಗ ಇದನ್ನೇನು ಮಾಡಿದ್ದೀನಿ ನಾನು, ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ಟಿದ್ದೀನಿ. ಇದನ್ನು ಹೊರಗಡೆ ತೆಗೆದು ಯಾವಾಗ ಉಪಯೋಗ ಮಾಡ್ತೀರಲ್ಲ ಆವಾಗ ಒಂದು ಸ್ವಲ್ಪ ಒಗ್ಗರಣೆ ಕೊಡಬೇಕು ಇದಕ್ಕೆ. ಇಂಗು, ಸಾಸಿವೆ, ಜೀರಿಗೆ, ಒಂದು ಬೇಕಂದರೆ ಒಂದು ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಟರೆ ಇದು ತುಂಬ ರುಚಿ ಆಗ್ತದೆ. ಇದೇ ರೀತಿ ನೀವು ಮಾಡ್ಕೊಂಡು ನೋಡಿರಿ. ಚಲೋ ಅನಿಸಿದ್ರೆ ನನಗೊಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.